ಇಪ್ಪತ್ತೈದನೇ ಸಿನಿಮಾ ಒಂದು ದೊಡ್ಡ ಜವಾಬ್ದಾರಿ, ಒಂದು ಮೈಲಿಗಲ್ಲು, ನಿಮ್ಮ ಅಭಿಮಾನಿಗಳಿಗೂ ಮತ್ತು ಒಂದು KANNADA ಚಿತ್ರರಂಗಕ್ಕೂ ಕೂಡ ಒಂದು ದೊಡ್ಡ ಸಿನಿಮಾ ಆಗುತ್ತೆ, ಎಲ್ಲ ನಿರೀಕ್ಷೆ ಇರುತ್ತೆ. ನಿಮ್ಮ ಈ ಒಂದು ಪ್ರಿಪ್ರೇಷನ್ ಮತ್ತು ನಿಮ್ಮ ಈ ಸಿನಿಮಾದ ಬಗ್ಗೆ ನಿಮ್ಮ ಕಾಳಜಿ.
ಮಂಜು ಸರ್, thank you. ನಾನು ಖಂಡಿತ ಸಿನಿಮಾ ಬಗ್ಗೆ ಮಾತಾಡ್ತೀನಿ. ಮಾತಾಡಿದಾಗ ಭಾಳ ನಾವು ಕೂತ್ಕೊಂಡು ಅದೇ ಈಗ ಹೇಳಿದ್ರಲ್ಲ ಒಂದಿಷ್ಟು, ನಾನು ಬರೀ ಒಬ್ಬ ಆ್ಯಕ್ಟರ್ ಆಗಿ ಈಗ ಮಾದೇವ ಆಗಲಿ ಅಥವಾ ನೆಲ್ಸನ್ ಆಗಲಿ ಅಥವಾ ಲಂಕಾಸುರ ಆಗಲಿ ಒಬ್ಬ ಜಸ್ಟ್ ಆ್ಯಕ್ಟರ್ ಥರ ಹೋಗಲ್ಲ. ಆ್ಯಕ್ಟಿಂಗ್ ಏನೇ ಇದ್ರೂ ತೆರೆ ಮುಂದೆ ಒಂದಿಷ್ಟೆಲ್ಲ ಆದಮೇಲೆ ಒಂದಿಷ್ಟು ಟೆಕ್ನಿಕಲಿ ನಾವೆಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿ, ಯಾಕಂದ್ರೆ ಇವತ್ತಿನ ಒಂದು ಸಿನಿಮಾ ಅಷ್ಟು ಈಸಿಯಾಗಿ ನಾವು ಬರೀ ಆ್ಯಕ್ಟಿಂಗ್ ಮಾಡ್ಬಿಟ್ಟು ಬಂದ್ಬಿಡುವನ ಅಥವಾ ಕ್ಯಾರಮನ್ ಎಲ್ಲ ಕೂತ್ಕೊಂಡ್ಬಿಡೋಣ ಅನ್ನೋದಲ್ಲ. Because competition ತುಂಬಾ ಇದೆ. ಈಗ ನಾವು ಇಲ್ಲಿ ಒಂದು ಈಗ ಇಪ್ಪತ್ತೈದನೇ ಸಿನಿಮಾ ಈಗ ಮಾಡಬೇಕು ಅಂದ್ರೆ ಇಂಥ ಒಬ್ರು ಕರ್ಕೊಂಬರ್ಬೇಕು, ಒಂದು ಚೈತನ್ಯ ಸರ್ ಜೊತೆಗೆ ನಾವು ಕೆಲಸ ಮಾಡಬೇಕು ಅಂದ್ರೆ ಒಂದಿಷ್ಟು ನಮ್ದು ಹೋಮ್ವರ್ಕ್ ಇರುತ್ತೆ. ಅದನ್ನೆಲ್ಲ ಮೀರಿ ನನಗೆ ಈ ಸಿನಿಮಾ ಒಂದು ಬೇರೆ ರೇಂಜಲ್ಲಿ ಏನು ಮಾದೇವ ಆಗಲಿ ಅಥವಾ ಏನು ನೆಲ್ಸನ್ ಆಗಲಿ, ಅದಾದ್ಮೇಲೆ ಲಂಕಾಸುರ ಆಗಲಿ, ಅದಾದ್ಮೇಲೆ BalaramanaDinagalu, ಈಗ ಯಾವ ತರ ಆ ದಿನಗಳು ಒಂದು ಚಾಕುನ ಒಂದು ಮೈಲ್ಗಲ್ಲು ಆಯ್ತಲ್ಲ, ಆ ತರ BalaramanaDinagalu ಆಗತ್ತೆ. ಒಂದು ಇಪ್ಪತ್ತೈದನೇ ಸಿನಿಮಾ ನನ್ನ ಫಸ್ಟು ನಮ್ಮ ಟೈಟಲ್ ಲಾಂಚ್ ಆಗೋ ಆಗೋ ದಿನ ನಾನು ಹೇಳಿದ್ದೆ, ನನ್ನ ಬೆವರೆಲ್ಲ ನನ್ನ ರಕ್ತ ಸುರಿಸಿ ನಾನು ಕೆಲಸ ಮಾಡಿ, ಯಾಕಂದ್ರೆ ಪದ್ಮಾವತಿ ಸಿನಿಮಾ ಕಡೆಯಿಂದ ನನಗೆ ಟೈಗರ್ ಅನ್ನೋ ಬಿರುದು ಬೇರೆ ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬರು ಬೇರೆ ಅವ್ರ ಕೈಯಿಂದ ಕೊಟ್ಟರು. ಸೊ ಹಾಗಾಗಿ ಅದನ್ನ ನಾನು ಉಳಿಸ್ಕೋಬೇಕು, ನಾನು ಕೆಲಸ ಮಾಡ್ತಾನೆ ಇರ್ತೀನಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ಇದೇ ತರ ಇರಲಿ, ಒಳ್ಳೆ ಸಿನಿಮಾಗಳು ಕೊಡಬೇಕು ಅನ್ನೋದು ನನ್ನ ಒಂದು ಇದೆ ಸರ್. ಕರೆಕ್ಟಾಗಿ ಹೇಳಿದ್ನಾ? ಅಷ್ಟೇ ಅದೇ ತಾನೇ ಹೇಳಿದ್ರಿ.
ಹೌದು ಹೌದು. ಚೈತನ್ಯ ಸರ್, ಆ ದಿನಗಳಿಂದ ಶುರು ಮಾಡಿದ್ರೆ ಇವತ್ತು ಬಲರಾಮ ದಿನಗಳು ಬಂದಿದ್ದೀರಿ. ಇದು ಯಾರು ಗ್ಯಾಂಗ್ಸ್ಟರ್ ಕಥೆ ಇರುತ್ತಾ ಏನಾದ್ರು ಆ ಥರ ಏನಾದ್ರು ಇದೆಯಾ?
ಸರ್, ಇದು ಯಾವುದೇ ಗ್ಯಾಂಗ್ಸ್ಟರ್ ಮೇಲೆ ಆಧರಿಸಿದಂಥ ಸಿನಿಮಾ ಅಲ್ಲ, ಇದು ಬಯೋಪಿಕ್ ಅಲ್ಲ. ಇಲ್ಲಿ ಬರುವ ಯಾವುದೇ ಪಾತ್ರಗಳು ನಿಜ ಪಾತ್ರಗಳಿಗೆ ಹೋಲಿಕೆ ಇದ್ರೆ ಅದಕ್ಕೆ ಅದು ಬರೀ ಕಾಕತಾಳೀಯ ಹೊರತು, ಯಾಕೆಂದ್ರೆ ಭಾರತದ ಭೂಗತ ಜಗತ್ತಲ್ಲಿ ಸಾಕಷ್ಟು ಕಥೆಗಳಿದ್ದಾವೆ, ಅವೆಲ್ಲವೂ ಸ್ಫೂರ್ತಿ ಇದಕ್ಕಿರುತ್ತೆ. ಆದ್ರೆ ಇದು ಕಾಲ್ಪನಿಕ ಕಥೆ ಅನ್ನೋದನ್ನ ನಾನು ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ.
ಸಂತೋಷ, ಒಂದು ಹಾಡು ಕೇಳಕ್ಕೆ ಎಲ್ಲರಿಗೂ ಆಸೆ, ನಿಮ್ಮ ಧ್ವನಿಯಿಂದ ಒಂದು ಹಾಡು ಹೇಳಿದ್ರೆ.
Somebody told him.
ಅವ್ರು ಕೇಳಿಲ್ಲ ಅಂದ್ರೂ ನಾನು ಪಕ್ಕ ಹಾಡು.
I knew, I knew it.
Actually ಅಭಿಮಾನಿಗಳು ಕೇಳೋದು ಹೇಳ್ತಿದ್ದಾರೆ.
Yes.
At your own risk.
We are ready for that sweet risk actually.
Which song? Anything? Water Bucket. Oh, thank you. Uh, thank you. Thank you. Uh, <laughs> when uh, Dhanush sir uh, called me to sing the song, I was like, say, Rahman sir is such a legend. Do you want me to <laughs> ruin his glorious career? And they were like, okay, it's okay, you can sing, it'll be good. And uh, thank you, Rahman sir. Um, for, I, I don't have words uh, to thank him. He's such a legend. I've all, I've all said this many times. Raja sir is my father in music and Rahman sir is my mother. That's how I consider them. So thank you so much uh, for the opportunity. Here we go. Please turn off all the cameras if you want. If you don't want to be <laughs> shocked later. <laughs> நீ இருக்கிறிய ஓல கொட்டையா, சும்மா நடக்கிறிய தவள கொட்டாயா. நீ இருக்கிறிய ஓல கொட்டையா, சும்மா நடக்கிறிய தவள கொட்டாயா. மஜவாய் நிக்கிறிய பஞ்சு முட்டாயா, ஆமா பஞ்சு முட்டாயா, ஐயோ பஞ்சு முட்டாயா. மஜவாய் நிக்கிறிய பஞ்சு மிட்டாயா, ஆமா பஞ்சு மிட்டாயா, ஐயோ பஞ்சு மிட்டாயா. சோஜாவாய் நிக்கிறிய ஓமடியில சாஞ்சு, வாட்டமா இருக்கிறிய வாட்டர் பாக்கெட் மூஞ்சி. ஆ ஆ ஆ Thank you.
Amazing, sir. Seriously.
That was so bad.
No, no, no. It was really beautiful. ಚೆನ್ನಾಗಿತ್ತಾ ಇಲ್ವಾ?
My entire family comes in a video, like they will watch this and they'll troll me for two days. I can, I, I could literally see my wife and daughter in the air. <laughs>
Santosh sir, Kannada song ಯಾವ್ದಾದ್ರು ಬಯಟ್ ಆಗಿದೆ ಸರ್ ನಿಮಗೆ? Kannada song ಯಾವ್ದಾದ್ರು?
No.
Okay, next event ಅಲ್ಲಿ
Next event, eight songs I will sing. From <laughs>
ಇಲ್ಲ, ಖಂಡಿತ ಆಗ್ಲೇ ಅವ್ನು ಹೇಳಿದ್ರು Kannada ಗೊತ್ತಿಲ್ಲ, ಬಟ್ ಈ ಸಿನಿಮಾ ಮುಗಿಸೋ ಅಷ್ಟರಲ್ಲಿ ನಾವು ಸಿನಿಮಾ ರಿಲೀಸ್ ಇವೆಂಟ್ ಅಂತ ಮಾಡ್ತೀವಲ್ಲ, ಅವತ್ತು ಖಂಡಿತ ಯಾರು ನೀವು ಸಮಯ ಅವರು ನೀವು ಹೇಳ್ಕೊಡಲ್ಲ, ಖಂಡಿತ Kannada ಕಲಿತಾರೆ, ಕಲಿತು ಅವರೇ ಮಾತಾಡ್ತಾರೆ.
But I like the Mahadeshwara song, that Nina Pooja. But I'm not going to sing, but I love, love the song.
Next event ಅಲ್ಲಿ ಆ ಹಾಡನ್ನು ಹಾಡ್ಸೋಣ ಹಾಗಾದ್ರೆ. ಎಸ್, ಬೇರೆ ಯಾವ್ದಾದ್ರು ಪ್ರಶ್ನೆಗಳಿದ್ರೆ ಕೇಳ್ಬೋದು.
I think all questions are going to the same.
Lyrics ಬರ್ತಿಲ್ಲ ಅಂತ ಅಂದ್ರು. ಓಕೆ, ಆದ್ರೆ ಅದಕ್ಕೂ ಮೊದಲು ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಪ್ರೀತಿಯ ನಿರ್ಮಾಪಕರು ಜಯರಾಮ್ ಸರ್ ಬಂದಿದ್ದಾರೆ. ಪ್ರೀತಿಯ ಸ್ವಾಗತ ಸರ್ ಎಲ್ಲರ ಪರವಾಗಿ. ನಿಮ್ಮಿಂದ ಪದ್ಮಾವತಿ ಫಿಲಮ್ಸ್ ಬ್ಯಾನರ್ ನಿರ್ಮಾಣ ಆಗಿದೆ. ಆ ಮೂಲಕ ದಯವಿಟ್ಟು ಸರ್ ವೇದಿಕೆಗೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಜಯರಾಮ್ ಸರ್ ಅವರಿಗೆ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಜಯರಾಮ್ ಸರ್, ಒಂದೆರಡು ಮಾತು ದಯವಿಟ್ಟು. ಆಹ್, ಫಸ್ಟ್ ಟೈಮ್ ಒಬ್ರು ರಾಜಕಾರಣಿ ಮಾತಾಡಲ್ಲ ಅಂತ ಹೇಳಿರೋದು ನೋಡಿರೋದು ನಾನು, ಸಿನಿಮಾ ಬಗ್ಗೆ ಮಾತಾಡಲ್ಲ. ಓಕೆ, ಯಾವ್ದಾದ್ರು ಪ್ರಶ್ನೆಗಳಿದ್ರೆ ಕೇಳಬಹುದು. Any questions?
ಒಟ್ಟು ಎಂಟು ಸಾಂಗ್ ಇದೆ ಅಂತ ಆಯ್ತು ಅಂತ ಯಾರು ಹೇಳಿದ್ರು ನೆಕ್ಸ್ಟ್ ಎಂಟು ಸಾಂಗ್ ಆಡ್ತೀನಿ ಅಂತ.
ಅದೇ ನಾವು ಎಂಟು ಕೇಳಿದ್ರೆ ಅವ್ರು ಹದಿನಾರು ಕೊಡ್ತಾರೆ. ಅವ್ರು ಆಕ್ಚುಲಿ ಇವತ್ತೇ ಅವ್ರು ಎಷ್ಟು ಜೋವಿಯಲ್ ಅಂದ್ರೆ, ನಾವು ಫಸ್ಟ್ ಟೈಮು ಅವ್ರನ್ನ ಮೀಟ್ ಮಾಡಿದಾಗ ಯಾವಾಗಲೂ SHORTS ಅಲ್ಲೇ ಇರ್ತಾರೆ. ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರು, ಯಾವುದೇ ಫಂಕ್ಷನ್ ಹೋದ್ರು SHORTS ಅಲ್ಲೇ ಹೋಗ್ಬಿಡ್ಲ ನಾನು ಅಂತ ಕೇಳ್ತಿರ್ತಾರೆ. ಆಕ್ಚುಲಿ ಮೀನಾಕ್ಷಿ ಮೇಡಮ್ ಅವರು ವೈಫ್ ಅವರು
People used to tell me, uh, Vinod sir, uh, for I think for Kuku, the film, the audio launch, director came to me and he was like, sir, tomorrow audio launch, pant? Uh, <laughs> that was what he said. Then I was like, sure, buy me a pant. Then we went to some, some shop and he brought, bought me something. Yeah. But this is all my wife only. If left alone, I'll just come with my shorts and I, <laughs> I really don't care. So
Next BalaramanaDinagalu release ಇವೆಂಟಿಗೆ ಪಂಚೆ ಮತ್ತೆ ಶಾಲೆ ಎಲ್ಲ ಹಾಕೊಂಡು ಕರ್ಕೊಂಡು ಬಂದಿ ಸರ್, ಶಾಪಿಂಗ್ ಮಾಡಿಸಿ.
ಇಲ್ಲ, ಖಂಡಿತ. ಏನು ಅಂದ್ರೆ ಅವರು ಅವರ ಒಂದು ಸಿದ್ಧಾಂತ ಏನು ಅಂದ್ರೆ ನನ್ನ ಕೆಲಸ ಮಾತಾಡ್ಲಿ ನಾನಲ್ಲ ಅನ್ನೋದು. ಸೊ ಹಾಗಾಗಿ ಅವ್ರು ಏನ್ ಕೆಲಸ ಮಾಡ್ತಿರೋ ಎಲ್ರಿಗೂ ಗೊತ್ತಾಗಿದೆ. ಸೊ ಬಲರಾಮನ ದಿನಗಳಿಂದ ಇನ್ನು ನೆಕ್ಸ್ಟ್ ಯಾವುದೇ ವೇದಿಕೆಯಲ್ಲಿ ಹೋದ್ರು ನಮ್ಮ ಸಿನಿಮಾ ಸಾಂಗ್, KANNADA ಸಾಂಗ್ ಹಾಡ್ಲೇಬೇಕು ಅವರು. ಅದು ಆ ಥರದ ಒಂದು ಹಿಟ್ ಕೊಟ್ಟೆ ಕೊಡ್ತಾರೆ ಅಂತ ನಂಬಿಕೆ ನನಗಿದೆ.
Thank you, thank you so much.
Hopefully.
Yes, ಇದೀಗ ಒಂದು ಗ್ರೂಪ್ ಫೋಟೋ ದಯವಿಟ್ಟು.
ಗ್ರೂಪ್ ಫೋಟೋ ಆದ್ಮೇಲೆ ಆಕ್ಚುಲಿ ಬಂದು ಜಯರಾಮ್ ಸರ್ ನೋಡ್ಲಿಲ್ಲ ವಿಟಿ ಸರ್, ಅವ್ರು ವಿಟಿ ನೋಡಿರ್ಲಿಲ್ಲ. ಒಂದೇ ನಿಮಿಷ ವಿಟಿ ನೋಡಿದ್ಮೇಲೆ ಊಟಕ್ಕೆ ಹೋಗೋಣ ಎಲ್ಲರೂ. ಅಂಡ್ ಸಮಯ ಅವ್ರಿಗೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. Thank you ಮಾ.
ಗ್ರೂಪ್ ಫೋಟೋ ಆದ ನಂತರ ಮತ್ತೊಮ್ಮೆ ವಿಟಿ ಪ್ಲೇ ಆಗುತ್ತೆ. ನಮ್ಮ ಸಂತೋಷ್ ನಾರಾಯಣನ್ ಸರ್ ಅವರ ಇಂಟ್ರೊಡಕ್ಷನ್ ವಿಟಿ, ಅದನ್ನು ನಾವೆಲ್ಲರೂ ನೋಡಿನೇ ಕಾರ್ಯಕ್ರಮಕ್ಕೆ ಸಮಾಪ್ತಿ ಹಾಕ್ತೀವಿ.